Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಕುಂದಾಪುರದಲ್ಲಿ ಇತ್ತು ಇವತ್ತು. ಕಾಣಿ, ಇವತ್ತು kundapura ಕೃಷಿ ಮೇಳ ಶುರು ಐತಿ. ಇವತ್ತು ನವಂಬರ್ 14ನೇ ತಾರೀಕು. ಒಟ್ಟಿಗೆ 3 ದಿವಸ ಇರುತ್ತೆ ಕಣಿ, ನವಂಬರ್ 14, 15, 16. ಈ kundapura Nehru Maidan ಇತ್ತಲ್ಲ, ಅಲ್ಲಿ ನಡೆಯುವಂಥದ್ದು. ಮತ್ತು ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಇತ್ತಲ್ಲ, ಈ ಕೃಷಿ ಮೇಳ ವಿಶೇಷತೆ ಅಂತೆಲ್ಲ ಕಾಮ. ಮತ್ತು ಇದು ಬರೀ ಕೃಷಿ ಮೇಳ ಅಲ್ಲ, ಆಹಾರ ಮೇಳ ಸಹ ಇತ್ತು. ಬೇರೆ ಬೇರೆ ವಸ್ತುಗಳು, ಆಹಾರ ಉತ್ಪನ್ನಗಳ ಮಾರಾಟ ಎಲ್ಲ ಇತ್ತು. ಮತ್ತು ಈ ವಿಡಿಯೋ ಇತ್ತಲ್ಲ, ಸ್ಕಿಪ್ ಮಾಡಿ ಕಾಣ್ಬಿಡಕ, ಲಾಸ್ಟಲ್ಲಿ ಕಾಣಿ. ಮತ್ತೆಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿಯಕ್ಕ. ಮತ್ತು ಈ ಕೃಷಿ ಮೇಳಕ್ಕಿತ್ತಲ್ಲ, ತುಂಬ ಜನ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ರಿ. ಈ ಕೃಷಿ ಮೇಳ ಅಂದರೆ ಕೃಷಿ ಯಂತ್ರೋಪಕರಣ ಅಂತ ಇಲ್ಲ, ಈ ಬೇರೆ ಬೇರೆ ರೀತಿ ನರ್ಸರಿ ಗಿಡ ಮತ್ತು ಆಹಾರ ಉತ್ಪನ್ನಗಳು ಎಲ್ಲ ಇತ್ತು. ಮತ್ತು ಈ ಮಕ್ಕಳಿಗೆ ಆಟ ಆಡುವಂಥ ಐಟಮ್ಸ್ ಎಲ್ಲ ಬಂದಿತ್ತು ಮಾತ್ರ. ಕಾರಣ ಹೂವಿನ ಗಿಡ ಎಲ್ಲ ತುಂಬ ಬಂದಿದ್ದು ಮಾತ್ರ. ಬೇರೆ ಬೇರೆ ಕಡೆಯಿಂದೆಲ್ಲ ನರ್ಸರಿ ಗಿಡ ಎಲ್ಲ ತುಂಬ ಬಂದಿತ್ತು. ಮತ್ತು ಎಲ್ಲ ರೀತಿ ಹಣ್ಣಿನ ಗಿಡ ಮತ್ತು ಹಲಸು ಮತ್ತು ಮಾವಿನ ಗಿಡ ಎಲ್ಲ ತುಂಬ ಇತ್ತು ಗಣಿ. ತುಂಬ ಜನ ತಗೊಂತಿದ್ರಷ್ಟೇ. ಇವತ್ತಂದರೆ ಇವತ್ತು ನವಂಬರ್ 14ನೇ ತಾರೀಕು, ಇವತ್ತು ಸ್ಟಾರ್ಟ್ ಆದಷ್ಟೇ. 14, 15, 16 ಒಟ್ಟು ದಿವಸ 3 ದಿವಸ ಇರುತ್ತಕ್ಕ ಈ kundapura Nehru Maidanದಲ್ಲಿ. ಕಣಿ ಎಲ್ಲ ರೀತಿ ಹೂವಿನ ಗಿಡ ಇತ್ತು ಕಣಿ. ಕಣಿ ಎಷ್ಟೊಂದು ಜೊತೆ ಹೂವಿನ ಗಿಡ ಮತ್ತು ಡಿಸೈನ್ ಗಿಡ ಎಲ್ಲ ತುಂಬ ಬಂದಿತ್ತು ಮಾರಾಟಕ್ಕೆ ಮಾತ್ರ. ತುಂಬ ಜನ ಎಲ್ಲ ತಗೊಂತಿದ್ರು ಕಣಿ ಎಲ್ಲ. ಕಣಿ ಇದು ನೇತ್ರಾವತಿ ನರ್ಸರಿ ಬಂಟ್ವಾಳ ಇವರದ್ದು. ಕಣಿ ಎಲ್ಲ ರೀತಿ ಫ್ರೂಟ್ಸ್ ಗಿಡ ಇತ್ತು ಕಣಿ. ತುಂಬ ವೆರೈಟಿ ಫ್ರೂಟ್ಸ್ ಗಿಡ ಎಲ್ಲ ಬಂದಿತ್ತು ಮಾತ್ರ. ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಎಲ್ಲರೂ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ದಾಳಿಂಬೆ ಕಣಿ, ಇದು ರಾಮ್ ಫಲ ಇದೆ ಕಣಿ. ಇದೆಲ್ಲ ಲಕ್ಷ್ಮಣ್ ಫಲ ಕಣಿ. ಎಲ್ಲ ರೀತಿ ಫ್ರೂಟ್ಸ್ ಇತ್ತು ಕಣಿ. ಬೇರೆ ಬೇರೆ ರೀತಿ ಫ್ರೂಟ್ಸ್ ಗಿಡ ಎಲ್ಲ ತುಂಬ ಸೇಲ್ಸಿಗೆ ಬಂದಿತ್ತು ಮಾತ್ರ ಕಣಿ. ಇದೊಂದು ಮ್ಯಾಂಗೋ, ಇದು ತೋತಾಪುರಿ ಅಂಬ್ರ, ಇದು ಕೇಸರ್ ಮ್ಯಾಂಗೋ ಅಂಬ್ರ ಕಾಣಿ. ಇಲ್ಲಿತ್ತು ಕಾಣಿ, ಇಡೀ ಪ್ರಪಂಚದ ದುಬಾರಿ ಮ್ಯಾಂಗೋ, ಮೇಜಾಕಿ ಮ್ಯಾಂಗೋ ಇದು ಕಾಣಿ. ಇದೆಲ್ಲ ಮಲ್ಲಿಕಾ ಮ್ಯಾಂಗೋ ಗಿಡ. ತುಂಬ ಮಾವಿನ ಗಿಡ ಎಲ್ಲ ಇತ್ತು. ಮತ್ತು ಬೇರೆ ಬೇರೆ ವೆರೈಟಿ ಮಾವಿನ ಗಿಡ ಮತ್ತು ಈ ಫ್ರೂಟ್ಸ್ ಹಣ್ಣಿನ ಗಿಡ ಎಲ್ಲ ಇತ್ತು ಕಾಣಿ. ಇದೆಲ್ಲ ಬಾಂಬೆನಲ್ಲಿ, ಇದು ಮಲಬಾರಿ ಕಾಣಿ. ಎಷ್ಟೊಂದು ವೆರೈಟಿ ಇತ್ತು ಕಾಣಿ. ಯಾವ್ದು ಬೇಕೋ ಪರ್ಚೇಸ್ ಮಾಡ್ಲಕ್ಕೆ ಮಾತ್ರ. ಇದೆಲ್ಲ ಲಿಂಬೆ ಹಣ್ಣು, ಲೆಮನ್ ಗಿಡ ಎಲ್ಲ ಇತ್ತು. ಮತ್ತು ಇಲ್ಲಿ ಹಣ್ಣಿನ ಗಿಡ ಎಷ್ಟಿತ್ತು ಮತ್ತು ಈ ಹೂವಿನ ಗಿಡ ತುಂಬ ಬಂದಿತ್ತು ಮಾತ್ರ ಸೇಲ್ಸಿಗೆಲ್ಲ. ನಮ್ಗೆ ಸ್ಟಾರ್ಟಿಗೆ ಸಿಗುವಂಥದ್ದು ಇದು ಕಾಣಿ. ಹೋದ್ರೆ ಎಂಟ್ರೆನ್ಸ್ ಇರುತ್ತಲ್ಲ, ಎಂಟ್ರೆನ್ಸಲ್ಲಿ ಸಿಗುವಂಥ ಇದು ಮಾತ್ರ. ಬೇರೆ ಬೇರೆ ರೀತಿ ಹಲಸಿನ ಗಿಡ, ಮಾವಿನ ಗಿಡ ಮತ್ತು ಫ್ರೂಟ್ಸ್ ಎಲ್ಲ ರೀತಿ ಇತ್ತು ಮಾತ್ರ. ಮತ್ತು ಅದರಿಂದ ನೆಕ್ಸ್ಟ್ ಈಗ ಆಹಾರ ಮೇಳ ಸ್ಟಾರ್ಟ್ ಆಗುತ್ತೆ ಕಾಣಿ. ಎಷ್ಟೊಂದು ವೆರೈಟಿ ಇತ್ತು ಕಾಣಿ. ರಮ್ಮುಟನ್, ಜಿಗುಜ್ಜೆ ಕಾಣಿ, ಗೋವಾ, ಇದು ಪಿಂಕ್ ಗೋವಾ ಅಂಬ್ರ, ಇದು diamond guava, red diamond guava, red jamun ಎಲ್ಲ ವೆರೈಟಿ ಫ್ರೂಟ್ಸ್ ಇತ್ತು ಮಾತ್ರ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ರಂಬುಟಾನ್ ಇದೆ ಕಣಿ. ಇಲ್ಲಿ ನೆಕ್ಸ್ಟಿಗೆ ಎಲ್ಲ ಹೂವಿನ ಗಿಡ ಇದೆ ಈಗ. ಈ ಸೇವಂತಿ ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಇತ್ತು ಕಣಿ. ಗುಲಾಬಿ ಗಿಡ, ಎಲ್ಲ ರೀತಿ ಹೂವಿನ ಗಿಡ ಇತ್ತು ಮಾತ್ರ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ ಹೂವಿನ ಗಿಡ. ಮತ್ತು ಈ ಹೂವಿನ ಗಿಡ ಮತ್ತು ಹಲಸಿನ ಗಿಡ ಮತ್ತು ಬೇರೆ ಬೇರೆ ರೀತಿ ಗಿಡ ಎಲ್ಲ ಪರ್ಚೇಸ್ ಮಾಡೋರು ರೆಡಿ ಇಲ್ಲಿ. ಎಲ್ಲ ರೀತಿ ಗಿಡ ಎಲ್ಲ ಸಿಗುತ್ತೆ ಮಾತ್ರ ಇಲ್ಲ. ಒಟ್ಟಿಗೆ 3 ದಿನ ಇತ್ತು ಕಣಿ. ನವಂಬರ್ 14, 15, 16 ಈ kundapura neharu maidana ಇತ್ತಲ್ಲ ಅಲ್ಲೇ ಕಣಿ. ಎಲ್ಲ ರೀತಿ ದಾಸವಾಳ ಗಿಡ ಕಣಿ, ವೆರೈಟಿ ವೆರೈಟಿ ದಾಸವಾಳ ಗಿಡ ಇತ್ತು ಮಾತ್ರ. ಇದೆಲ್ಲ ಗೊಬ್ಬರ ಇದು ಹೂವಿಗೆ ಹಾಕುವಂಥದ್ದು ಕಣಿ. ಇಲ್ಲೂ ಹಾಗೆ ಕಣಿ, ಬೇರೆ ಬೇರೆ ಗುಲಾಬಿ ಗಿಡ ಎಲ್ಲ ಇತ್ತು ಕಣಿ. ಎಷ್ಟೊಂದು ವೆರೈಟಿ ಇತ್ತು ಗುಲಾಬಿ ಗಿಡ ಕಣಿ. ಇಲ್ಲಿಂದ ನೆಕ್ಸ್ಟ್ ಇದೀಗ ಎಲ್ಲ ಆಹಾರ ಮೇಳ ಇದೀಗ. ಎಲ್ಲ ರೀತಿ ಐಸ್ ಕ್ರೀಮ್ಸ್ ಮತ್ತು ಬೇರೆ ಬೇರೆ ರೀತಿ ಕಬ್ಬಿನ ಜ್ಯೂಸ್ ಎಲ್ಲ ಇತ್ತು ಕಣಿ. ಈ natural icecream, ಈ ಮತ್ತು ಮಕ್ಕಳಿಗೆ ಬೇಕಾದ ತಿಂಡಿ ಕಣಿ. ಇದು ಗುರುವಂದನ pottery product, ಇದು ಮಣ್ಣಿನ ಐಟಮ್ಸ್ ಇದೆ ಕಣಿ. ಎಲ್ಲ ರೀತಿಯ ಮಣ್ಣಿನ ಮಡಿಕೆ ಮತ್ತು ಬೇರೆ ಬೇರೆ ರೀತಿಯ ಡಿಸೈನ್ ಮಡಿಕೆ ಎಲ್ಲ ಇತ್ತು. ಇದು 100 ರೂಪಾಯಿಂದ ಸ್ಟಾರ್ಟ್ ಆಗ್ತಂಬ್ರೆ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ ಎಲ್ಲ. ಯಾವ ರೀತಿ ಡಿಸೈನ್ ಬೇಕು ಸಿಗುತ್ತೆ ಕಣಿ. ಇದೆಲ್ಲ ಮರದಿಂದ ಕೆತ್ತನೆ ಮಾಡಿ ಅಂತದ್ದು ಮರದ ಐಟಮ್ಸ್ ಕಣಿ. ಇಲ್ಲ ತುಂಬ ಮರದ ಐಟಮ್ಸ್ ಬಂದಿತ್ತು ಸೇಲ್ಸಿಗೆ ಮಾತ್ರ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ಎಲ್ಲ ರೀತಿ ಮರದ ಐಟಮ್ಸ್ ಇತ್ತು ಸೇಲ್ಸಿಗೆ. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ರು, ಅಂದರೆ ಇವತ್ತು ಸ್ಟಾರ್ಟಿಂಗ್ ಆದಷ್ಟೇ ಅಲ್ಲ. ಇವತ್ತು ನಾವು ಈ ನವಂಬರ್ 14 ಫಸ್ಟ್ ದಿವಸ ಬಂದಿತ್ತು ನಾವು ಇವತ್ತು. ಈ ಟೈಮ್ ಒಂದು ಸಂಜೆ ಒಂದು 5 ಗಂಟೆ ಇದೆ ಅಷ್ಟೇ ಈಗ ಕಣಿ. ಮಕ್ಕಳ ಆಟ ಸಾಮಾನು ಕಣಿ. ಮತ್ತು ಇದೆಲ್ಲ 20 ರೂಪಾಯಿ ಐಟಮ್ಸ್ ಇದ್ದಲ್ಲ, ಎಲ್ಲ ರೀತಿ ಐಟಮ್ಸ್ ಇತ್ತು ಕಣಿ.
20 rupees, 20 rupees item.
ಬರೀ 20 ರೂಪಾಯಿ ಯಾವ ತಗೊಂಡ್ರು. ಈ ಲೇಡೀಸ್ ಕ್ಲಿಪ್ಪು ಮತ್ತು ಬೇರೆ ಬೇರೆ ಐಟಮ್ಸ್ ಈ ಮಕ್ಕಳಿಗೆ ಬೇಕಪ್ಪ ಅಂತ ಎಲ್ಲ ಇತ್ತು ಕಣಿ. ಇಲ್ಲೂ ಹಾಗೆ 20 ರೂಪಾಯಿ ಬರೀ ಕಣಿ. ಇಲ್ಲ ಬಟ್ಟೆಗಳು ಕಣಿ, ತುಂಬ ಬಟ್ಟೆಗಳು ಸೇಲ್ಸ್ ಎಲ್ಲ ಬಂದಿತ್ತು ಮಾತ್ರ. ಇದು ಹಾಗೆ ಕಣಿ, ತುಂಬ ಆಟ ಸಾಮಾನು ಮತ್ತು ಬೇರೆ ಬೇರೆ ರೀತಿ ವಸ್ತುಗಳೆಲ್ಲ ಸೇಲ್ಸ್ ಬಂದಿತ್ತು. 20 ರೂಪಾಯಿ ಐಟಮ್ಸ್ ಎಲ್ಲ ತುಂಬ ಬಂದಿತ್ತು ಮಾತ್ರ ಮಾರೋಕೆ ಕಣಿ. ಇದು ಕಷಾಯ ಪುಡಿ ಅಮ್ಮ ಕೇರಳದವ್ರದ್ದು.
ಕಫ, ಕೆಮ್ಮ, ಶೀತ ಎಲ್ಲ വരുമ്പോ ಸ್ವಲ್ಪ ಬಿಸಿ ನೀರು ಹಾಕಿ ಡ್ರಿಂಕ್ ಹಾಕ್ತಾರೆ. ಕಷಾಯ ಮಾದಿರಿ ಡೈಜೆಷನ್, ಗ್ಯಾಸ್ಟ್ರಿಕ್ ಎಲ್ಲ ಬೆಸ್ಟ್.
ಅದು ಎಷ್ಟು ರೇಟ್ ಎಷ್ಟು ಅದು?
ಇದು ಕಾಲು ಕೆಜಿ 150, ಅರ್ಧ ಕೆಜಿ 200.
ಕಣಿ. ಇದೆಲ್ಲ ಗಾಜಿನ ವಸ್ತುಗಳಿದೆ. ಎಲ್ಲ ರೀತಿ ಗಾಜಿನ ವಸ್ತುಗಳು ಮತ್ತು ಈ ಡಿಸೈನ್ ವಸ್ತುಗಳೆಲ್ಲ ಇತ್ತು ಕಣಿ. ಗಾಜಿಂದ ತುಂಬ ಗಾಜಿನ ಪಾತ್ರೆಗಳೆಲ್ಲ ಸೇಲಿ ಬಂದಿತ್ತು ಕಣಿ. ಸ್ವಲ್ಪ ಜನ ಮಾತ್ರ ಸ್ವಲ್ಪ ಕಮ್ಮಿ ಇದ್ರು ಮಾತ್ರ. ಮತ್ತು ಈ ತಿಂಡಿ ಐಟಮ್ಸ್ ಎಲ್ಲ ಮಸ್ತಿತ್ತು. ಮತ್ತು ಈ ಕೃಷಿ ಉಪಕರಣಗಳ ಎಂಥದ್ದು ಇಲ್ಲ ಮಾತ್ರ. ಈ ನರ್ಸರಿ ಗಿಡ ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಬಿಟ್ಟರೆ ಮತ್ತು ಈ ಕೃಷಿ ಉಪಕರಣ ಎಂತ ಇಲ್ಲ ಮಾತ್ರ ಕಣಿ. ಇದೆಲ್ಲ ಇದು ಹೂವಿನ ಬೀಜಗಳಿದೆ. ಎಲ್ಲ ರೀತಿ ಹೂವಿನ ಬೀಜ ಸೇಲ್ಸಿ ಬಂದಿತ್ತು ಕಣಿ. ಮತ್ತು ಈ ಸಣ್ಣ ಸಣ್ಣ ಮೀನಿದ ಇದಿತ್ತಲ್ಲ ಸೇಲ್ಸ್ ಇತ್ತಲ್ಲ, ಅದೆಲ್ಲ ಬಂದಿತ್ತು. ಈ ಅಕ್ವೇರಿಯಮ್ ಕಣಿ, ಪ್ಲಾಸ್ಟಿಕ್ ಕವರಲ್ಲಿ ಸೇಲ್ ಮಾಡ್ತಿದ್ರು ಕಣಿ.
ಕಾಣಿ ಇಲ್ಲೂ ಹಾಗೆ ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಸೇಲ್ಸಿ ಬಂದಿತ್ತು ಕಾಣಿ. ಕಾಣಿ ಇದೆಲ್ಲ ಮಣ್ಣಿನ ಮಡಿಕೆ ಇದೆಲ್ಲ 2-3 ಕಡೆ ಮಣ್ಣಿನ ಮಡಿಕೆ ಎಲ್ಲ ಸೇಲ್ಸಿ ಬಂದಿತ್ತೆ. ಎಲ್ಲ ರೀತಿಯ ಮಣ್ಣಿನ ಐಟಮ್ಸ್ ಎಲ್ಲ ಇತ್ತು ಕಾಣಿ. ಇದೆಲ್ಲ ಬಿಸಿ ಬಿಸಿ ಹಲಸಿನ ಹೋಳಿಗೆ ಇದೆ. ಇಲ್ಲ ಹಲಸಿನ ಹೋಳಿಗೆ ಸದೇ ಮಾಡ್ತಿದ್ರು ಕಾಣಿ. ಇಲ್ಲ ಕಾಣಿ ಬಿಸಿ ಬಿಸಿಯಾಗಿ ರೆಡಿ ಮಾಡ್ತಿದ್ರು ಕಾಣಿ ಹಲಸಿನ ಹೋಳಿಗೆ. ಈ ಹೋಳಿಗೆ ಸ್ಟಾಲ್ ಇತ್ತಲ್ಲ, ಒಂದು 2 ಕಡೆ ಇತ್ತು ಅಷ್ಟೇ, ಮತ್ತೆ ಜಾಸ್ತಿ ಬರಲಿಲ್ಲ, 2-3 ಕಡೆ ಇತ್ತು ಅಷ್ಟೇ. ಮತ್ತೆ ಹಲಸಿನ ಹಣ್ಣೆಲ್ಲ ತುಂಬ ಕಮ್ಮಿ ಅಲ್ರಿ ಈಗ ಕಾಣಿ ಮಾಡ್ತಿದ್ರು ಕಾಣಿ ಅವರು. ಕಾಣಿ ಇದೆಲ್ಲ ಇತ್ತಲ್ಲ, ಈ ಮಕ್ಕಳಿಗೆ ಗೇಮ್ಸ್ ಇತ್ತಲ್ಲ, ಈ ಸಣ್ಣ ಪುಟ್ಟ ಗೇಮ್ಸ್ ಮಕ್ಕಳಿಗೆ ಸ್ವಲ್ಪ ಫನ್ ಗೇಮಲ್ಲಿ ಇತ್ತಲ್ಲ ಅದೆಲ್ಲ ಕಾಣಿ. ಮಕ್ಕಳಿಗೆ ಆಟ ಆಡೋಕೆಲ್ಲ ಕೆಲವು ಐಟಮ್ಸ್ ಎಲ್ಲ ಬಂದಿತ್ತು ಮಾತ್ರ, ಸ್ವಲ್ಪ ಬಂದು ಜಾಸ್ತಿ ಇಲ್ಲ ಕಾಣಿ. ಇದು ಎತ್ತಿನ ಗಾಣದಿಂದ ಕಬ್ಬಿನ ಜ್ಯೂಸ್ ಮಾಡುವಂಥದ್ದು ಇದೆ. ಈ ಎತ್ತಿತ್ತಲ್ಲ, ಎತ್ತಿನ ಗಾಣದಿಂದ ಕಬ್ಬು ಜ್ಯೂಸ್ ಮಾಡುವುದು ಕಾಣಿ. ಯೂಸ್ ಮಾಡಿ ಕೊಡ್ತಿದ್ರು ಕಣೆ ಅಲ್ಲಿ ಕಾಣಿ. ಇಲ್ಲಿ ಕಾಣಿ ಎಲ್ಲ ರೀತಿ ತಿಂಡಿ ಐಟಮ್ಸ್ ಇತ್ತು ಕಾಣಿ. ಈ ತಿಂಡಿ ಐಟಮ್ಸ್ ಎಲ್ಲ ತುಂಬ ಬಂದಿತ್ತು. ಮತ್ತು ಬೇರೆ ಬೇರೆ ರೀತಿ ಸೀರೆ ಮತ್ತು ಬೇರೆ ಬೇರೆ ರೀತಿ ಬಟ್ಟೆ ಎಲ್ಲ ಮಸ್ತ್ ಸೇಲ್ಸಿ ಬಂದಿತ್ತು ಮಾತ್ರ. ಎಲ್ಲ ರೀತಿ ಬಟ್ಟೆ ಐಟಮ್ಸ್ ಎಲ್ಲ ತುಂಬ ಇತ್ತು.